Photo, photo. ದರ್ಶನ ಅವರ ಸೀದೋಗಿ.
ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮುರ್ಡೇಶ್ವರಕ್ಕೆ ಹೋಗ್ತೀವಿ. ಅತ್ತಿಗೆ ಹಾಯ್ ಮಾಡಿ. ಬ್ಯಾಗ್ ಹಾಕೊಂಡ, ಸಣ್ಣ ಬ್ಯಾಗ್ ಆಯ್ತು. ಇಷ್ಟು ಹಾಯ್ ಮಾಡ, ತಂದೆ ಹಾಯ್ ಮಾಡ, ಅಮ್ಮ ಹಾಯ್ ಮಾಡೆ, ಅಕ್ಕ. ಹಾ, ಸುಂದರಿ ಕಣೆ, ಸುಂದರಿ. ಹಾ. ತಾಂಬಳ ಜಿಲೇಬಿ ಬಿಡುಕ್ಕ ಅಮೆರಿಕ. ಇಲ್ಲ, ಹಾಯ್ ಮಾಡ.
ಕಾಲ್ ಮೇಲೆ ಹಾಕೊಂಡ್ಬೇಡ ರಿತು. ಹಗುರ ಕಾಲ್ ಮೇಲೆ ಹಾಕೊಂಡ್ಬೇಡ, ಗಟ್ಟಿ ಇಟ್ಕೋ.
ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ.
ಇಲ್ಲ ಇಡ, ಸೋಫಾ ಸೀಟ್ ಮೇಲೆ ಇಡ.
ನಾಗಮಣಿ.
ನಿಂತ್ಕಣೆ. ಏ, ತನ್ನಿ.
ಗಗನ್ ಗಗನ್ ಬ್ಯಾಗ್ ಹಾಕೊಡುತ್ತೆ. ಅಣ್ಣ ಸಾಕು, ಚಂದ ಆಯ್ತು ಬಾ, ಚಂದ ಆಯ್ತು ಬಾ.
ಬಟ್ಟೆ ಒಂದು ಮೇಲ್.
ಫೋಟೋಗ್ರಾಫರ್ನ ಕರ್ಸಿತ್ ನಾವ್ ಇವತ್ತ. ಒಳ್ಳೆ ಮಾಡಿ ತೆಗೀನಿ.
ಎಲ್ಲರೂ ಹಂಗೆ ಒಂದು ಫೋಟೋ ತೆಗಿತಿಲ್ಲ.
ಫೋಟೋಗ್ರಾಫರ್ ಬೇಕಾರ ಸಂಪರ್ಕಿಸಿ.
ಪೋರ್ಟ್ರೇಟ್ ಮಾಡಲ್ ತೆಗಿ. ಹಾ, ಒಳ್ಳೆ.
ಹಾ, ರಕ್ಷಿತಾ, ಎಂತ ಆರಾಮ?
ಪೋರ್ಟ್ರೇಟ್ ಮಾಡಲ್ಲ, ನಿನ್ ಫೋಟೋನೇ.
Smile please.
ಇದು ಬರುತ್ತೆ. ಆ ಕಡೆ ಕಾಣ್ಬಿಡಿ, ಇಲ್ಲಿ ಕಾಣ್.
ಆ ನಾಗತ್ನಾಗ ಒಳ್ಳೆ ಪೋಸ್ ಕೊಡ್ತಿದ್.
ಬಾ, ಹೋಗು ಹೋಗು ಬಾ.
ಅಮ್ಮ ಗಗನ, ಅಮ್ಮ. ಹಾ. ರಿತು ಮಗ ಕೈ ಹಿಡ್ಕಂತ ಬಾಯ್. ನಾವೆಲ್ಲರೂ ಇವತ್ತೆ ಬಸ್ಸಿಗೆ ಹೋಗ್ತಾ ಇತ್ತು ಎಲ್ಲರೂ ಸೇರಿ. ಈಗ ಬಂದ್ರು, ಲೇಟ್ ಆಯ್ತು ಸ್ವಲ್ಪ ಹೊರಡೋದು. ರೆಡಿ ಸಟ್ಟಿಗೆ ಹೊರಡೋದು ಲೇಟ್ ಆಯ್ತು. ಸಾನು ಆಯ್ ಮಾಡ್ಪುಟ್ಟ. ಅಯ್ಯಪ್ಪ, ಸಾನು ಕಂಡ್ರೆ ಗೊಂಬೆ ಕಂಡ್ರೆ ಹೇಳು. ಮನೆ ಹತ್ರ ರೋಡ್ ಇಲ್ಲ, ಹಂಗಾಗಿ ನಡ್ಕೊಂಡು ಹೋಗ್ತಾ ಬಸ್ ಸ್ಟ್ಯಾಂಡಿಗೆ. ಹಾ. ರೋಡ್ ಒಂದು ಇಲ್ದರಾಗ್ಲಿ ಅಲ್ದೆ. ಹಾ, ಬೈಕ್ ಇರ್ಲಿ, ಕಾರ್ ಇರ್ಲಿ, ಅಂತದಿರ್ಲಿ ಅಣ್ಣ, ನಡ್ಕೊ ಹೌದು ಆಯ್ಕೆ ಅಲ್ಲಿ ಅವ್ರಿ. ಮಕ್ಳೇ, ಶಾಲಿ ಕಾಳು ಮಕ್ಳೆಲ್ಲ ರಜೆ ಹಾಕಿರು. ಶಾಲಿ ಕಾಳು, ಶಾಲಿ ಕಾಳ್ರಿ ಇಲ್ಲಿ ಕಣಿ, ಎಲ್ಲ ರಜೆ ಹಾಕಿರುವ. ಹಾ.
ಹಾಕಿ ಎನ್ನತ್ತಾಗೆ ನಡ್ಕ ಹೋಗ್ತಾ ಇತ್ತು. ಟ್ರೈನ್ ಹೋಗ್ಬ, ಟ್ರೈನ್ ಹೋಗ್ಬ.
ಮನೆಗೆ ಟ್ರೈನ್.
ಈಗ ಭಟ್ಕಳದಲ್ಲಿ ಇಳ್ಕಂಡ ಬೇರೆ ಬಸ್ ಹತ್ತಿತ್ತು ಮುರ್ಡೇಶ್ವರ ಪಾಪಕ್ಕೆ. ಗೌರ್ಮೆಂಟ್ ಬಸ್ ಹತ್ತ ಕುತ್ಕೊಂಡಿತ್ತಿಲ್ಲ.
ಅಮ್ಮ ರಿತ್ತು ಕೂತ್ಕೊಂಬಲ್ಲೆಲ್ಲ ಕಾಲ್ ಹಾಕ್ತಿದ್ದ.
ದೇವಸ್ಥಾನದ ಹತ್ರನೇ ಬಂತೀಗ. ಬಂದರೆ ಮೊದಲು ತಕೊಂಡ್ರೆ ಟೊಪ್ಪಿ, ಬಿಸ್ಲೂರಿ ಹಂಗಾಗಿ ಎಲ್ಲರೂ ಒಂದೊಂದು ಟೊಪ್ಪಿ ತಕಂತ ಮಕ್ಳು ನಾನು ಎಲ್ಲರೂ ಹೋತಾಯ್ತು ಈಗ ನಡ್ಕಂಡ. ರಿಶು ಮರ್ತ್ಬೇಡ, ಆಟ ಸಾಮಾನು ಕಡಿತ ಕೊಡುವ.
ಸುಮ್ಮನೆ ಟೈಮ್ ವೇಸ್ಟ್ ಆಗ್ತದೆ.
ಅಮ್ಮನಿಗೆ ಎಂತಾರು ಕೊಡ್ಸೇರಿ ಈಗಲ್ಲ.
ಫೋಟೋ ಫೋಟೋ ದರ್ಶನ ಅವರ ಸೀದೋಗಿ.
ಇದನಾ?
ಇದು ಲಿಫ್ಟಿಗಿದೆ ಅದು.
ಅಣ್ಣ ಇಲ್ಲ ಅಣ್ಣ, ಇದೇ ಲೈನ್. ದರ್ಶನಕ್ಕೆ ಲೈನ್ ಲೈನ್ ಇತ್ತಲ್ಲ. ಹೌದೌದು ಹೌದೌದು ಹಾಕಿ. ಹಾ.
ಹೋಳಿಗೆ ಮಾಡೋದು, ಹೋಳಿಗೆ ಯಾರು ಇನ್ನೂ ಎತ್ಕೊಳ್ಳೋದ? ಇಷ್ಟೊತ್ತುಗಳ ಸಾಕಾತ್ ಮಾರ.
ಈಗಳ ಟೈಮ್ 12 ಗಂಟೆ ಆಯ್ತು. ದೇವರ ದರ್ಶನಕ್ಕೆ ಲೈನ್ ಕಾಣಿ ಸುಮಾರು ಜನ ಇದ್ರು. ಇವತ್ತೇ ಸೋಮವಾರ, ಸುಮಾರು ಜನ ಇದ್ರು. ಆರು ಬೇಗ ಬೇಗ ಮೂವ್ ಆಯ್ತು ಲೈನ್. ಒಂದು 10 ನಿಮಿಷದಲ್ಲ ದೇವರ ದರ್ಶನನೂ ಆಯ್ತು. ಒಳಗಡೆ ಕ್ಯಾಮರಾ ಅಲವಿಲ್ಲ, ಹಾಗೆ ನಾನು ಎಷ್ಟು ಹತ್ತಷ್ಟು ವಿಡಿಯೋನ ಹೊರಗಡೆಯಿಂದನೇ ಮಾಡ್ಕೊಂಡೆ.
ಎಂತ ಹೂ ಅಂತ್ರಪ್ಪ ನಂಗೆ ಎಂತ.
ಕೆಳಗ್ ಕಾಲಕ್ಕ ನಾರು.
ಸ್ವರ್ಣರಥ.
ಗೋಲ್ಡನ್ ಚಾರಿಯಟ್ ಮೆಟ್ಬೋದು ನೋಡಿ, ಮಕ್ಕಳು ನೋಡ್ಲಿಕ್ಕೆ. ಗೋಲ್ಡ್ ಗೋಲ್ಡ್ ನೋಡ್ಲಿಕ್ಕೆ ವೆರಿ ಎಕ್ಸ್ಪೆನ್ಸಿವ್ ಮೆಟಲ್. ಗೋಲ್ಡಲ್ಲಿ ಮಾಡಿದಾರೆ ಅಂದ್ರೆ ವೆರಿ ಎಕ್ಸ್ಪೆನ್ಸಿವ್. ಅದಕ್ಕೆ ಒಳಗಡೆ ಲಾಕ್ ಮಾಡಿರ್ತಾರೆ, ಯಾರು ಎತ್ಕೊಂಡು ಹೋಗ್ಬಾರ್ದು. ಇಲ್ಲ ಯಾರು ಚಿಕ್ಕದು ತಗೊಂಡು ಹೋದ್ರು 10,000 ರುಪೀಸ್.
ನಿಜವಾದ ಚಿನ್ನದ ತರ ಇಲ್ಲ ಅಲ್ಲ? ಅಲ್ಲ,
ಇನ್ನದೆ.
ನಂದಿನಿ ಬರ್ತಾರೆ.
ಫೇಮಸ್ ಸ್ಟೋರಿ ಅಷ್ಟೇ. ರಾವಣ. ರಾವಣ.
ಕನ್ನಡಕ್ಕೆಲ್ಲ ಹಾಯ್ಕಂಡು ಇರೋ. ನಾವು ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಭೂ ಕೈಲಾಸ ಗುಹೆ ಒಳಗೆ ಹೋಗಿ ಎಲ್ಲ ಕಂಡ್ಕೊಂಡು ಈಗಡ ಊಟಕ್ಕೆ ಬಂತ ಮುರುಡೇಶ್ವರದಲ್ಲ. ಹೋಟೆಲಿಗೆ ಬಂತ, ಪ್ಯೂರ್ ವೆಜ್ ಹೋಟೆಲ್ ಇದು. ದೇವಸ್ಥಾನದಲ್ಲೂ ಊಟ ಇತ್ತು. ನಾವು ದೇವಸ್ಥಾನದೊಳಗೆ ಹೊಯ್ಲಿಲ್ಲ, ಮಕ್ಕಳೆಲ್ಲ ಸುಮ್ಮನೆ ಗಲಾಟೆ ಮಾಡ್ತಾಯಿದ್ರು, ಹಾಗಾಗಿ ಹೊರಗಡೆ ಬಂತಿದ್ಲೆ. ನಾವಿಲ್ಲಿ veg fried rice, veg biryani, mushroom ಎಲ್ಲ ತಕ್ಕಂತ ಊಟ ಮಾತ್ರ ಒಳ್ಳೇದಿತ್ತು. ಹಾಗೆ ಊಟ ಮಾಡ್ಕೊಂಡು ಈಗ ಮಕ್ಳಿಗೆ ಆಟ ಸಾಮಾನು ತೆಕ್ಕೊಡು ಒಂದಳಿಗೆ ವಾಪಸ್ ಮುರುಡೇಶ್ವರದಲ್ಲೇ ಬೀಚ್ ಹತ್ರ ಎಲ್ಲ ಸುಮಾರೆಲ್ಲ ಇತ್ತು ಐಟಮ್. ಇಲ್ಲಿ ಬಂದು ಕಾಣಿ, ಒಳ್ಳೆ ಇತ್ತು, ಎಲ್ಲ ಐಟಮ್ ಸಿಕ್ಕುತ್ತಿಲ್ಲೇ. ಮಕ್ಕಳಿಗಂತೂ ಯಾವ್ದು ತಕೊಂಬಂದಲ್ಲಿ ಗೊತ್ತಾಗ್ತಿಲ್ಲ ಆಯ್ತು, ಅದು ಬೇಕು ಇದು ಬೇಕಂತ ಇದ್ರು. ನನ್ನ ಸಣ್ಣ ಮಗಂತೂ ಟೆಂಪಲಿಗೆ ಬಂದಳಿಗೆ ಶುರು ಮಾಡಿದ ಆಟ ಸಾಮಾನು ಬೇಕಂದಳಿಗೆ. ನಮ್ಮೂರಿಂದ ಮುರುಡೇಶ್ವರಕ್ಕೆ 36 ಕಿಲೋಮೀಟರ್ ಆತ್ತ. ನಾವೆಲ್ಲರೂ ಸೇರಿ ಫಸ್ಟ್ ಟೈಮ್ ಅನ್ಸುತ್ತೆ ಬಸ್ಸಲ್ಲಿ ಬಂದದ್ದು. ಹಾಗೆ ನಾವಿಲ್ಲೆಲ್ಲ ಆಟ ಸಾಮಾನೆಲ್ಲ ತಕ್ಕೊಂಡು ಮನೆಗೆ ಹೋಪತ್ತಿಗೆ ಸಂಜೆ 5:30 ಆಯ್ತು. ಆಯ್ತು, ಹಂಗಾರೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೆ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಮಸ್ತ್ ಸಿಗ್ತೇಕೆ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.